ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಸಚಿವರು ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣ ಪ್ರಕಾಶ್ ಆರ್. ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಜುಲೈ ಹದಿನೆಂಟರಂದು ನಗರದ ಜಿಲ್ಲಾ ಪಂಚಾಯತ್ ಕಚೇರಿ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ತ್ರೈಮಾಸಿಕ ಕೆ.ಡಿ.ಪಿ ಸಭೆಯಲ್ಲಿ ರಸಗೊಬ್ಬರ ವಿತರಣೆ ವಿಷಯವು ಚರ್ಚೆಗೆ ಬಂದಿತು. ರಾಯಚೂರು ಜಿಲ್ಲೆಯಲ್ಲಿ ಕಾಪು ದಾಸ್ತಾನು ಆರು ಸಾವಿರದ ಇಪ್ಪತ್ತೇಳು ಮೆಟ್ರಿಕ್ ಟನ್ ಪೈಕಿ ಎರಡು ಸಾವಿರದ ಐದು ನೂರ ಇಪ್ಪತ್ತೇಳು ಪಾಯಿಂಟ್ ನಲವತ್ತೆಂಟು ಮೆಟ್ರಿಕ್ ಟನ್ ಲಭ್ಯವಿದ್ದು, ರಿಟೇಲ್ ಮಾರಾಟಗಾರರಲ್ಲಿ ಐವತ್ತೇಳು ಪಾಯಿಂಟ್ ಏಳ್ನೂರ ಅರವತ್ತ್ಮೂರು ಮೆಟ್ರಿಕ್ ಟನ್ ರಸಗೊಬ್ಬರ ಲಭ್ಯವಿರುತ್ತದೆ. ಜಿಲ್ಲೆಗೆ ಒಂದು ಲಕ್ಷದ ಐವತ್ತು ಸಾವಿರ ಮೆಟ್ರಿಕ್ ಟನ್ ಬೇಡಿಕೆ ಪೈಕಿ ಇದುವರೆಗೂ ಒಂದು ಲಕ್ಷದ ನಲವತ್ತೈದು ಸಾವಿರ ಮೆಟ್ರಿಕ್ ಟನ್ ರಸಗೊಬ್ಬರ ಸರಬರಾಜು ಆಗಿದೆ ಎಂದು ಜಂಟಿ ಕೃಷಿ ನಿರ್ದೇಶಕರಾದ ಪ್ರಕಾಶ್ ಚವ್ಹಾಣ್ ಅವರು ಸಭೆಗೆ ಮಾಹಿತಿ ನೀಡಿದರು. ಶಾಸಕರಿಂದ ಅಸಮಾಧಾನ: ರೈತರಿಗೆ ಗೊಬ್ಬರ ಸರಿಯಾಗಿ ತಲುಪುತ್ತಿಲ್ಲ, ಯಾರಿಗೆ ಕೊಡುತ್ತಿದ್ದಾರೆ ಎಂಬುದು ತಿಳಿಯುತ್ತಿಲ್ಲ ಎಂದು ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷರೂ ಆಗಿರುವ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಆರ್. ಬಸನಗೌಡ ತುರ್ವಿಹಾಳ್ ಅವರು ಅಸಮಾಧಾನ ವ್ಯಕ್ತಪಡಿಸಿದರು. ಶಾಸಕರ ಅಸಮಾಧಾನಕ್ಕೆ ಧ್ವನಿಗೂಡಿಸಿದ ದೇವದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕ ಕರೆಮ್ಮ ಜಿ. ನಾಯಕ್ ಹಾಗೂ ವಿಧಾನ ಪರಿಷತ್ ಶಾಸಕರಾದ ಬಸನಗೌಡ ಬಾದರ್ಲಿ ಅವರು ಸಕಾಲಕ್ಕೆ ಗೊಬ್ಬರ ಸಿಗದೆ ರೈತರು ಪರದಾಡುತ್ತಿದ್ದಾರೆ ಎಂದರು. ಜಿಲ್ಲೆಯಲ್ಲಿ ರಸಗೊಬ್ಬರ ಪೂರೈಕೆಗೆ ಸರಿಯಾದ ವ್ಯವಸ್ಥೆಯಾಗಬೇಕು ಎಂದು ಕೆ.ಡಿ.ಪಿ ನಾಮ ನಿರ್ದೇಶಿತ ಸದಸ್ಯರಾದ ರುದ್ರಗೌಡ ಮಹಾಂತಗೌಡ ಹಾಗೂ ಸೋಮಶೇಖರ ಪಾಟೀಲರು ಸಲಹೆ ಮಾಡಿದರು. ಅಧಿಕಾರಿಗಳಿಗೆ ಸೂಚನೆ: ಶಾಸಕರ ಅಭಿಪ್ರಾಯಕ್ಕೆ ಪ್ರತಿಕ್ರಿಯಿಸಿದ ಸಚಿವರು, ಸಹಕಾರಿ ಸಂಘಗಳು ಮತ್ತು ಖಾಸಗಿ ಮಳಿಗೆಗಳಲ್ಲಿ ಗೊಬ್ಬರ ದಾಸ್ತಾನು ಇರುವ ಬಗ್ಗೆ ಪ್ರತಿದಿನ ಫಲಕದ ಮೂಲಕ ಮಾಹಿತಿ ನೀಡಬೇಕು. ಸರಿಯಾಗಿ ಮಾಹಿತಿ ನೀಡದ ಖಾಸಗಿ ಮಾರಾಟಗಾರರನ್ನು ಬ್ಲ್ಯಾಕ್ ಲಿಸ್ಟಿಗೆ ಸೇರ್ಪಡೆ ಮಾಡಬೇಕು ಎಂದು ಸಚಿವರು ಕೃಷಿ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಪ್ರಸಕ್ತ ಸಾಲಿನಲ್ಲಿ ಸಹ ರೈತರಿಗೆ ಯಾವುದೇ ರೀತಿಯಲ್ಲಿ ತೊಂದರೆಯಾಗದಂತೆ ಗೊಬ್ಬರ ಪೂರೈಕೆಯಾಗಬೇಕು ಎಂದು ಸಚಿವ ಸಂಪುಟ ಸಭೆಯಲ್ಲಿ ಚರ್ಚೆಯಾಗಿದೆ. ಕೃಷಿ ಅಧಿಕಾರಿಗಳು ಜಾಗೃತರಾಗಿ ಕೆಲಸ ಮಾಡಬೇಕು. ರಸಗೊಬ್ಬರದ ಕೊರತೆ ಇರುವ ಬಗ್ಗೆ ತಿಳಿಸಿದಲ್ಲಿ ತಾವು ಕೃಷಿ ಇಲಾಖೆಯ ಕಾರ್ಯದರ್ಶಿಗಳೊಂದಿಗೆ ಮಾತನಾಡುವುದಾಗಿ ಸಚಿವರು ಹೇಳಿದರು. ಶೇಕಡ ಮೂವತ್ತೆರಡರಷ್ಟು ಮಳೆ ಕೊರತೆ: ಜಿಲ್ಲೆಯಲ್ಲಿ ಮೇ ತಿಂಗಳಲ್ಲಿ ಶೇಕಡ ಅರವತ್ತೊಂಬತ್ತರಷ್ಟು ಹೆಚ್ಚಿನ ಮಳೆಯಾಗಿದೆ. ಜೂನ್ ಮತ್ತು ಜುಲೈನಲ್ಲಿ ಶೇಕಡ ಮೂವತ್ತೆರಡರಷ್ಟು ಮಳೆ ಕೊರತೆಯಿಂದ ತೊಗರಿ ಮತ್ತು ಹತ್ತಿ ಬೆಳೆಗಳು ನಲುಗುತ್ತಿವೆ. ಜಿಲ್ಲೆಯಲ್ಲಿ ಐದು ಪಾಯಿಂಟ್ ಐದು ಮೂರು ಲಕ್ಷ ಹೆಕ್ಟೇರಿನಲ್ಲಿ ಬಿತ್ತನೆ ಗುರಿ ಪೈಕಿ ಇದುವರೆಗೆ ಶೇಕಡ ನಲವತ್ತೆಂಟು ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆಯಾಗಿದೆ. ಇದುವರೆಗೆ ಮೂವತ್ತೇಳು ರೈತ ಸಂಪರ್ಕ ಕೇಂದ್ರಗಳಿಂದ ನಾಲ್ಕು ಸಾವಿರದ ಎಂಟುನೂರ ಐವತ್ತಾರು ಪಾಯಿಂಟ್ ಇಪ್ಪತ್ತ್ಮೂರು ಕ್ವಿಂಟಾಲ್ ನಷ್ಟ ಭತ್ತ, ತೊಗರಿ, ಸಜ್ಜೆ, ಹೆಸರು, ಮೆಕ್ಕೆಜೋಳ ಹಾಗೂ ಸೂರ್ಯಕಾಂತಿ ಬಿತ್ತನೆ ಬೀಜ ದಾಸ್ತಾನು ಮಾಡಿ ಇದುವರೆಗೂ ರಿಯಾಯಿತಿ ದರದಲ್ಲಿ ಮೂರು ಸಾವಿರದ ಇನ್ನೂರ ನಲವತ್ತೈದು ಪಾಯಿಂಟ್ ಇಪ್ಪತ್ತೊಂದು ಕ್ವಿಂಟಾಲ್ ಬೀಜ ವಿತರಣೆ ಮಾಡಲಾಗಿದೆ ಎಂದು ಜಂಟಿ ಕೃಷಿ ನಿರ್ದೇಶಕರು ಸಭೆಗೆ ಮಾಹಿತಿ ನೀಡಿದರು. ನ್ಯೂಸ್ ಬ್ಯೂರೋ ಗಾರಲದಿನ್ನಿ ವೀರನಗೌಡ, ಪತ್ರಕರ್ತರು, ರಾಯಚೂರು.
ಸಂಬಂಧಪಟ್ಟಿರ್ತಕ್ಕಂಥ ವಿ ಎಸ್ ಸೊಸೈಟಿಗಳಿಗಿರ್ಬೋದು, ಇವು ಯಾವುದಕ್ಕೂ ಕೂಡ ಸರಿಯಾದ ರೀತಿಯಲ್ಲಿ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಈ ನಡಕ ಇವರು ಬ್ರೋಕರ್ಗಳಿಗೆ ಯಾರು ಹೇಳಿರ್ತಾರೆ, ಯಾರು ಅಂಗಡಿಗಳ ಮಾಲಕರಿಗಿರ್ತಾರೆ, ಅವ್ರಿಗೆ ಈ ಗೊಬ್ಬರ ಹೋಗ್ತಕ್ಕಂಥದ್ದು ಆಗ್ತಾ ಇಲ್ಲ. ಇಷ್ಟೆಲ್ಲ ಬರ್ತಾ ಇದೆ. ಇದು ಬಂದ್ರೆ ಕೂಡ ಯಾವ ಗೊಬ್ಬರದ ಅಂಗಡಿಗಳಿಗೆ ಹೋಗಿಲ್ಲ, ನಮ್ಮ ಯಾವುದೇ ಸೊಸೈಟಿಗಳಿಗೆ ಹೋಗಿಲ್ಲ, ರೈತರಿಗೆ ಕೊಡ್ತಕ್ಕಂಥದ್ದು ಎಲ್ಲಿಯೂ ಕೂಡ ಆಗ್ತಾ ಇಲ್ಲ. ಇವರೆಲ್ಲ ಹೇಳಿರ್ತಕ್ಕಂಥದ್ದು ಇಷ್ಟೆಲ್ಲ ಟನ್ಗಳನ್ನ ಯಾವ ಯಾವ ಆಧಾರದ ಮೇಲೆ ಯಾವ ಇಲಾಖೆ ಯಾವ ಇದಕ್ಕೆ ಕೊಟ್ಟಿದ್ದಾರೆ, ಸೊಸೈಟಿಗಳಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅದನ್ನ ಹೇಳ್ಬೇಕಾಗ್ತದೆ. ಅದ್ರ ಜೊತೆಗೆ ಪ್ರೈವೇಟ್ ಪ್ರೈವೇಟ್ ಅಂಗಡಿಗಳಿಗೆ ಖಾಸಗಿಯಾಗಿ ಇವರು ಮಾರಾಟವನ್ನು ಮಾಡ್ತಿದ್ದಾರೆ. ಇಡೀ ಗೋಡನ್ಗಳಲ್ಲಿ ಇವತ್ತು ಇವ್ರು ಯಾವುದು ಕೂಡ ಸರ್ಕಾರದ ರೈತರಿಗೆ ಮುಟ್ಟುವಂತ ರೀತಿಯಲ್ಲಿ ಆಗ್ತಾ ಇಲ್ಲ. ಇದೇ ರೀತಿಯಿಂದ ಇವತ್ತು ರೈತರು ಕಂಗಾಲಾಗಿ ಬೇರೆ ಬೇರೆ ಕಡೆ ಇವತ್ತು ಐವತ್ತು, ಅರವತ್ತು, ನೂರು ರೂಪಾಯಿ ಹೆಚ್ಚಿನ ದರದಲ್ಲಿ ಇವತ್ತು ಗೊಬ್ಬರವನ್ನು ಡಿ ಎ ಪಿ ಆಗಿರ್ಬೋದು, ಯೂರಿಯಾ ಯೂರಿಯಾ ಆಗಿರ್ಬೋದು ಇವತ್ತು ಖರೀದಿ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇವತ್ತು ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರ್ತಕ್ಕಂಥ ಕೆಲಸ ಇವತ್ತು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಮಾನ್ಯ ಸಚಿವರು ಯಾವುದೇ ಇವತ್ತು ರೈತರಿಗೆ ಸರಿಯಾದ ರೀತಿಯಲ್ಲಿ ಮುಟ್ಬೇಕು. ಇವು ಇದು ನಮ್ಮ ಏನು ಮೊದಲನೇದಾಗಿ ವಿ ಎಸ್ ಎಸ್ ಸೊಸೈಟಿಗಳಿಗೆ ಹೋಗ್ಬೇಕು. ಅದಕ್ಕೆ ಅಲ್ಲಿ ರೈತರಿಗೆ ಅನುಕೂಲ ಆದಂತ ದರದಲ್ಲಿ ಇವತ್ತು ನಮ್ಮ ನಮ್ಮ ಸೊಸೈಟಿಗಳು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನ ಬಿಟ್ಟು ಇವರು ಯಾರೋ ನಾನು ಹೇಳಿದೀನಿ, ಇನ್ನೊಬ್ರು ಹೇಳಿದ್ದಾರೆ, ಯಾರೋ ಮಿನಿಸ್ಟರ್ ಹೇಳಿದ್ದಾರೆ, ಎಂ ಎಲ್ ಎಗಳು ಹೇಳಿದ್ದಾರೆ ಅಂತ ಹೇಳಿ ಯಾರ್ಯಾರ ಅಂಗಡಿಗಳಿಗೆ ಕೊಟ್ರೆ ಇವತ್ತು ನಮ್ಮ ರೈತರು ಎಲ್ಲಿಗೆ ಹೋಗ್ಬೇಕು? ಅದಕ್ಕೆ ಉತ್ತರ ಕೊಡ್ಬೇಕು. ಇಷ್ಟು ಟನ್ ಯಾವ ಯಾವ ವಿ ಎಸ್ ಎಸ್ ಸೊಸೈಟಿಗಳಿಗೆ ಹೋಗಿದೆ ಅದನ್ನ ಮಾಹಿತಿಯನ್ನ ನಮಗೆ ಕೊಡ್ಬೇಕು. ಯಾವ ತಾಲೂಕಿನಲ್ಲಿ ಎಷ್ಟು ಸೊಸೈಟಿಗಳಿಗೆ ಕೊಟ್ಟಿದ್ದೀರಿ, ಅದನ್ನ ಮಾಹಿತಿ ಕೊಡಿ. ಎಷ್ಟು ಅಂಗಡಿಗಳಿಗೆ ಕೊಟ್ಟಿದ್ದಾರೆ ನೀವು,
ಆಯ್ತು ಸರ್.
ಸಪರೇಟ್ ಆಗಿ ಮಾಹಿತಿ ಬೇಕು ಸದ್ಯ.
ಎಂಬತ್ತೊಂದು ಯೂರಿಯಾ, ಇಪ್ಪತ್ತೇಳು ಡಿ ಎ ಪಿ ಸರ್. ಆಮೇಲೆ ಗಾಂಧಿನಗರ್ ಸಿನ್ನೂರಕ್ಕೆ ಐವತ್ನಾಲ್ಕು ಯೂರಿಯಾ, ಇಪ್ಪತ್ತೆಂಟು D A P.
ಐವತ್ನಾಲ್ಕು ಅಂದ್ರೆ ಏನು? ಐವತ್ನಾಲ್ಕು ಟನ್ನ, ಐವತ್ನಾಲ್ಕು ಕ್ವಿಂಟಲ್?
ಐವತ್ನಾಲ್ಕು ton sir, metric ton, metric ton, sorry sorry sir.
ಹಾ, ಹಂಗೆ ಹೇಳಿ ಮತ್ತೆ. ಹ್ಮ್
ಆಮೇಲೆ ಸಿನ್ನೂರು ಪ್ಯಾಕ್ಸ್ ಸಿನ್ನೂರಿಗೆ ಹದಿನೆಂಟು ಮೆಟ್ರಿಕ್ ಟನ್ ಯೂರಿಯಾ, ಹದಿನೆಂಟು metric ton D A P. ಆಮೇಲೆ ಆ, ಯಾವ್ದಿದು ಗುಂಜಹಳ್ಳಿ ಸರ್, ಗುಂಜಹಳ್ಳಿಗೆ ಮೂವತ್ತಾರು ಮೆಟ್ರಿಕ್ ಟನ್ ಯೂರಿಯಾ ಮತ್ತು ಇಪ್ಪತ್ತೆಂಟು metric ton D A P sir.
ಹ್ಮ್
ಅದೇ ತರ ಇದೆಲ್ಲ ಪಟ್ಟಿ ಇದೆ ಸರ್, ಸುಮಾರು ಇಪ್ಪತ್ನಾಲ್ಕು ಪಟ್ಟಿ. ನಮ್ ತಮ್ಗೆ ಲಿಸ್ಟ್ ಕೊಡ್ತೀನಿ, ಎಲ್ಲ ಹೇಳಂದ್ರೆ ಹೇಳ್ತೀನಿ ಸರ್.
ಈಗ
ಅವ್ರಿಗೊಂದು ಲಿಸ್ಟ್
ಈಗ ನನ್ನ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಸುರೂರ ಪಟ್ಟಣದಲ್ಲಿರ್ಬೋದು, ನೀವು
ಸಾಲ್ಗುಂದ ಅದು ಸುಮಾರು ಸರ್ ಮಸ್ಕಿ ಯಾವ್ದು ಬರುತ್ತಲ್ಲ, ಅದರಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಪರ್ಸೆಂಟ್ ನಾವು ಬಫರ್ ತಗೊಂತಾ ಇದ್ದೇವೆ ಯೂರಿಯಾ ಮತ್ತು ಡಿ ಎ ಪಿ ತಗೊಂಡು ತಾವು ಹೇಳ್ದಂಗೆ ನಾವು ಸೊಸೈಟಿಗೆ ಮತ್ತು ಫೆಡರೇಷನ್ಗೆ ಕೊಡ್ತಾ ಇದ್ದೀವಿ.
ಸರ್, ಮಸ್ಕಿ ವ್ಯಾಪ್ತಿಯಲ್ಲಿ
ತಾವು ಕೇಳಿದ ಪ್ರಶ್ನೆ ಪ್ರಕಾರ ನಮ್ಮಲ್ಲಿ ಸುಮಾರು ಅರವತ್ನಾಲ್ಕು ಸೊಸೈಟಿ ಮತ್ತು ಎಫ್ ಗಳಿದಾವೆ. ಅದರಲ್ಲಿ ಹೇಳಿದ್ರೆ ಆ, ಆ, ಸಿಂಧೂರಿಗೆ ಒಂದು ಇಪ್ಪತ್ತೆರಡು, ರಾಯಚೂರಿಗೆ ಇಪ್ಪತ್ತು, ಆಮೇಲೆ ಹತ್ತು ದೇವದುರ್ಗ ಇದೆ. ಆ, ಈ ತರ ಎಲ್ಲ ತಾಲೂಕುಗಳಿಗೆ ಸೊಸೈಟಿಗಳಿದಾವೆ. ಆ ಎಫ್ ಯು ಸೊಸೈಟಿಗಳಲ್ಲಿ ನಾವು ಈಗ ಆಲ್ರೆಡಿ ಯೂರಿಯಾ ನಮ್ಗೇನ್ ಬಫರ್ ನಾವು ಕಲೆಕ್ಟ್ ಮಾಡಿದ್ದೇವಲ್ಲ, ಬಫರ್ ಸುಮಾರು ಐದ್ ಸಾವಿರ ಆರ್ನೂರು ಮೆಟ್ರಿಕ್ ಟನ್ ಟೋಟಲ್ ಎಲ್ಲಾ ಬಗೆಯ ಫರ್ಟಿಲೈಸರ್ ಅಲ್ಲಿ. ಅದರಲ್ಲಿ ನಮ್ಮಲ್ಲಿ ಇನ್ನೂ ಬಫರ್ ಕೂಡ ಸ್ಟಾಕ್ ಇದೆ. ಸಾವಿರ ಸಾವಿರ
ಈಗ ನೀವು ಹೇಳ್ತಾ ಇರೋದು ಕ್ಲಿಯರ್ ಆಗ್ತಾ ಇಲ್ಲ. ಯಾವ ಸೊಸೈಟಿಗಳಿಗೆ ಈಗ ಸಿಂಧನೂರು ಇರ್ಬೋದು, ಮಸ್ಕಿ ತಾಲೂಕು ಮಸ್ಕಿ ತಾಲೂಕು ಇರ್ಬೋದು, ಮಾನ್ಯ
ಯಾವ ಯಾವ ಸಂಸ್ಥೆ ಕೊಟ್ಟಿದ್ದೀರಿ, ವಿ ಎಸ್ ಎಸ್ ಎಲ್ಗೆ ಎಷ್ಟು ಕೊಟ್ಟಿದ್ದೀರಿ, ಆಮೇಲೆ ನೀವು ಪ್ರೈವೇಟ್ ಡೀಲರ್ಸ್ಗೆ ಎಷ್ಟು ಕೊಟ್ಟಿದ್ದೀರಿ, ಮಾಹಿತಿ ಇದೆಯಾ ನಿಮ್ಮ ಹತ್ರ?
ಇದೆ ಸರ್, ಇದೆ, ಹೇಳ್ತೀನಿ
ಹೇಳಿ ಸ್ಪಷ್ಟವಾಗಿ ಎಷ್ಟಾಗಿದೆ?
ಸರ್. ಬಿತ್ತನೆ ಸುಮಾರು ಫಿಫ್ಟಿ ತ್ರೀ ಪರ್ಸೆಂಟ್ ಆಗಿದೆ sir, fifty fifty three percent.
Fifty three.
ನಮ್ದು ಗುರಿ ಏನಿತ್ತು, ಐದು ಲಕ್ಷ ಐವತ್ಮೂರು ಸಾವಿರ ಹೆಕ್ಟರ್ಗೆ ಎರಡು ಲಕ್ಷ.
ಸ್ವಚ್ಛತೆ ಇರ್ಲಾರ್ದೇನೆ ನಾವು ಊಟ ಮಾಡೋದಿಲ್ಲ, ದೇವರಿಗೆ ನಮಸ್ಕಾರ ಕೂಡ ಮಾಡೋದಿಲ್ಲ. ಸ್ವಚ್ಛ ಭಾರತ ಸುಂದರ ಭಾರತ ಒಂದು ಉದ್ದೇಶದ ಮನೆಗೆ ಹೋಗಿ ಕಸ ಕಲೆಕ್ಟ್ ಮಾಡಿ ವಿಂಗಡಣೆ ಮಾಡಿ ಅವ್ರು ವಿಲೇವಾರಿ ಮಾಡ್ತಿರ್ಲಿಲ್ಲ ಅಂದ್ರೆ.
ಕೂಡ ಸಭೆಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಮತ್ತು ಮುಖ್ಯ ಕಾರ್ಮಿಕರಾಗಿ ಹೊಸದಾಗಿ ಈ ಒಂದು ಜಿಲ್ಲಾ ಪಂಚಾಯತಿಗೆ ನೇಮಕಗೊಂಡಿರುವಂತಹ ಮಾನ್ಯ ಶ್ರೀ ಇ ನಾನು ಸ್ವಾಗತವನ್ನು ಕೋರುತ್ತೇನೆ. ಶ್ರೀ ಗುಲ್ಲಪ್ಪ ಮಲ್ಲಯ್ಯ ಕೆಡಿಪಿ ನಾಮನಿರ್ದೇಶಿತ ಸದಸ್ಯರವರು,
ಈಗ ಸ್ಪೆಸಿಫಿಕ್ ಆಗಿ ಅವ್ರ ತಾಲೂಕು
ನೀವು ಹೇಳ್ತಕ್ಕಂಥದ್ದು ಯಾವುದು ಸ್ಪಷ್ಟೀಕರಣ ಆದಂತ ಉತ್ತರ ಅಲ್ಲ ಅದು.
ಈಗ ಅವ್ರದ್ದು
ಅಂದ್ರೆ ನೆಕ್ಸ್ಟ್ ಒಂದು ಜಿಸ್ಟ್ ಇತ್ತು ಸರ್. ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಹೋದ್ರೆ ನಾವು ಮಳೆಯದ ಇದು ಬರುತ್ತೆ. ಮಳೆಯದ ಸೊ ನಮಗೆ ಒಂದ್ ಲಕ್ಷ ಐವತ್ತು ಸಾವಿರ ಮೆಟ್ರಿಕ್ ಟನ್ಗೆ ಒಂದ್ ಲಕ್ಷ ನಲವತ್ತೈದು ಸಾವಿರ ಮೆಟ್ರಿಕ್ ಟನ್ ಅಷ್ಟು ಗೊಬ್ಬರ ಬಂದಿದೆ ಸರ್. ವಿವಿಧ ಬಗೆಯ urea, D A P, M O P ಬರ್ತಾ ಇದ್ದೀನಿ. ಮೊದಲಿಗೆ ನಮ್ಮಲ್ಲಿ ಮಳೆಯ ವಿವರ ತಗೊಂಡ್ರೆ ನಮ್ಮಲ್ಲಿ ಮೇ ತಿಂಗಳಲ್ಲಿ ಬಿತ್ತನೆ ಬೀಜ ಕೂಡ ನಾವು ರಿಯಾಯಿತಿ ದರದಲ್ಲಿ ಮೂರ್ ಸಾವಿರದ ಏಳ್ನೂರ ನಲವತ್ತೈದು ಕ್ವಿಂಟಲ್ ಅಷ್ಟು ವಿತರಣೆ ಮಾಡಿದ್ದೀವಿ.
ಅದರ ಮುಖಾಂತರ ಅಷ್ಟು ಅಲರ್ಟ್ ಅವರಿಗೂ ಮಾಡ್ತಾ ಇದೀವಿ ಸರ್. ಈವನ್ ಬಫರ್ ಅಲ್ಲೂ ಕೂಡ ಅವ್ರಿಗೆ ಇನ್ಮೇಲೆ ಪ್ಲಾಂಟಿಂಗ್ ಚಾಲು ಆಗುತ್ತೆ ಸರ್. ಪ್ರಿಫರೆನ್ಸ್ ಅವರಿಗೆ ಕೊಡ್ತೀವಿ.
ಸ್ವಲ್ಪ ಮಳೆ ಆಗ್ತಿದೆ, ಆದ್ರೆ ನಮಗೆ ಸಾಮಾನ್ಯ ಮಳೆ ಅಷ್ಟು ಮಳೆ ಆಗ್ತಾ ಇಲ್ಲ ಕಳೆದ ಎರಡು ತಿಂಗಳಿಂದ, ಅಂದ್ರೆ ಕಳೆದ ಜೂನ್ ಮತ್ತೆ ಈ ಜುಲೈ.
ಈಗ ಇದರಿಂದ ಬೆಳೆಗಳಿಗೆ ಏನಾದ್ರು.
ಯಾವ ಏನು ವಿದರಿಂಗ್ ಅಂತ ಅದು ಲೀಫ್ ವಿದರಿಂಗ್, ಲೀಫ್ ಡ್ರೈಯಿಂಗ್ ಅಂತ ಅದು ಎಲ್ಲಿ ಕಂಡು ಬಂದಿಲ್ಲ.
ಇಂದ ಬಿತ್ತನೆ ಶುರು ಮಾಡಿಬಿಟ್ರು, ಬಿತ್ತನೆ ಮಾಡಿಬಿಟ್ರು ಸರ್. ಸೊ ವಿಶೇಷವಾಗಿ ರಾಯಚೂರು ತಾಲೂಕಿನಲ್ಲಿ ಸಿಕ್ಸ್ಟಿ ತ್ರೀ ಪರ್ಸೆಂಟ್.
ಆಯುಕ್ತರು ಮಹಾನಗರ ಪಾಲಿಕೆ ರಾಯಚೂರು ಇವರನ್ನು ಕೂಡ ಸಭೆಗೆ ನಾನು ಅಂತ ಕೋರ್ತೇನೆ.
ಐದು ಲಕ್ಷ ಐವತ್ಮೂರು ಸಾವಿರ ಹೆಕ್ಟರ್ ಪ್ರದೇಶದಷ್ಟು ಬಿತ್ತನೆ ಗುರಿ ಹಾಕೊಂಡಿದ್ದೇವೆ. ಅದರ.